ಅಪ್ಪ ಊಟ ಮಾಡಿ ನೋಡಿಯಪ್ಪ.
ಸುಮ್ ಕೂತ್ಕವ, ಹೇಳಿಸ್ಬೇಡ. ಅವನಿದ್ರೆ ನಿನ್ನ ಓದಕ್ ಬಿಡಲ್ಲ. ಸುಮ್ಮನೆ ಅವನೇ ರಾಮಾಯಣ ಮಹಾಭಾರತ ಎಲ್ಲನೂ ಶುರು ಮಾಡ್ಕೊತಾನೆ. ನಿನ್ ಪಡ ನೀನ್ ಕೂತ್ಕೊ ಓದ್ಕೊ, ಪರೀಕ್ಷೆ ಹತ್ರ ಬರ್ತೈತೆ. ನಮ್ಗಂತೂ ಆಸ್ತಿ ಪಾಸ್ತಿ ಮನೆ ಮಠ ಏನೂ ಇಲ್ಲ ಕವ. ನಿಮ್ಗೆ ಉಳ್ದಿರೋದು ಈ ಪುಸ್ತಕ ಒಂದೇ. ಸರ್ಸು ಓದ್ತಿದ್ದಾಳಮ್ಮ ಒಳಗ. ಹುಟ್ಟದ ಮನೇಲಂತೂ ನಮ್ಮ ಅಪ್ಪ ನಮ್ಗೆ ಒಂದ್ ನಾಲ್ಕು ಅಕ್ಷರ ಕಲಿಸಿ ವಿದ್ಯಾವಂತರು ಮಾಡ್ಲಿಲ್ಲ ಕವ. ಕಟ್ಕೊಂಡವನ ಮನೇಲಾದ್ರೂ ಸುಖ ಆಗಿರ್ತೀನಿ ಅಂತಂದ್ರ ಕಟ್ಕೊಂಡವನು ಹಿಂಗೆ ಆಗೋದ್ನ. ನಮ್ ಜೀವನ ಹಂಗ ನಿಮ್ ಜೀವನ ಆಗ್ಬಾರ್ದು ಕವ. ನಿಮ್ಗೆ ಉಳ್ದಿರೋದು ಈ ಪುಸ್ತಕ ಒಂದೇ. ಚೆನ್ನಾಗಿ ಓದಿ ನಿಮ್ ಕಾಲ ಮೇಲೆ ನೀವು ನಿಂತ್ಕೊಳ್ರವ.
ಸರ್, ಎಲ್ಲೋದ್ರೂ ನಾನು ಸಾಮಾನ್ಯವಾಗಿ ಸಾಮಾನ್ಯ ಅನ್ನೋದಕ್ಕಿಂತನೂ ಅತಿ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ಶಿಕ್ಷಣಕ್ಕೆ. ಏನಕ್ಕೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ ಅಂದರೆ, ಈಗ ನಾನು ಆಗಲೇ ಹೇಳಿದೆ, ನಾವು ಗುಡಿಸ್ಲಲ್ಲಿದ್ದೆ ಸರ್. ಈಗ ನಮ್ಮವ್ವ ಹೆಬ್ಬೆಟ್ಟು, ನಮ್ಮಪ್ಪ ಹೆಬ್ಬೆಟ್ಟಾದರೂ ಅದರಲ್ಲೂ ನಮ್ಮವ್ವ ಹೆಚ್ಚು ಅಂದರೆ ಓದಿನ ಮಹತ್ವ ತಿಳಿಸ್ಕೊಟ್ರು. ನನ್ನ ಪ್ರತಿ ವಿಡಿಯೋದಲ್ಲಿ ಬರೋ ತಾಟ್ಗಳೆಲ್ಲ ಹೆಚ್ಚು ಕಡಿಮೆ ನಮ್ಮವ್ವ ನಮ್ಗೆ ಹೇಳ್ಕೊಡ್ತಿದ್ದಂಥ ಪಾಠಗಳೇ. ಹಂಗಾಗಿ ಈಗ ನಾವೇನಾದರೂ ಓದಲಿಲ್ಲ ಅಂದಿದ್ರೆ ಇವತ್ತು ನಾನು ಏನೂ ಆಗೋಕ್ಕಾಗ್ತಿರ್ಲಿಲ್ಲ. ಅಂದರೆ ನಮಗಿದ್ದಂಥ ತೊಂದರೆನಲ್ಲಿ ಬಹಳಷ್ಟು ಕಷ್ಟ ಆಗೋದು. ಆ ನಮ್ಮಂಥ ಬಡವ್ರಿಗೆ, ನಮ್ಮಂಥ ಮಧ್ಯಮ ವರ್ಗದವ್ರಿಗೆ ಶಿಕ್ಷಣಕ್ಕಿಂತ ಅತಿ ದೊಡ್ಡ ಅಸ್ತ್ರ ಮತ್ತೊಂದು ಇಲ್ಲವೇ ಇಲ್ಲ. ಯಾಕಂದರೆ ಶಿಕ್ಷಣ ಶಿಕ್ಷಣವೇ ಎಲ್ಲ, ಶಿಕ್ಷಣವೇ ಸರ್ವಸ್ವ. ನನ್ನ ಸಾಮಾನ್ಯವಾಗಿ ನಮ್ಮ ಎಲ್ಲ ವಿಡಿಯೋಗಳಲ್ಲೂ ಕೂಡ ನಾವು ಶಿಕ್ಷಣಕ್ಕೆ ಒತ್ತು ಕೊಡೋ ಅಂಥದ್ದನ್ನೇ ಹೆಚ್ಚು ಹೆಚ್ಚು ಕಾನ್ಸೆಪ್ಟ್ಗಳನ್ನ ಮಾಡ್ತೀವಿ. ಅದ್ರ ಜೊತೆಗೆ ಹೆಚ್ಚು ಶಿಕ್ಷಣವಂತರಾದರೂ ಕೂಡ ಮಾನವೀಯತೆ, ಮನುಷ್ಯತ್ವ ಇರಬೇಕು ಅನ್ನೋದು ಒಂದಷ್ಟು ವಿಚಾರಗಳನ್ನೇ ಸಾಮಾನ್ಯವಾಗಿ ನಾವು ಯಾವುದೇ ಸಬ್ಜೆಕ್ಟ್ ತಗೊಂಡ್ರು ತಗೊಳ್ಳೋದು. ಹಂಗಾಗಿ ಸರ್ ಮನೇಲೂ ಅಷ್ಟೇ, ಮನೇಲಿ ಈಗ ನೀವು ಅನ್ಕೊಬೋದು, ನಾನು ಬೇರೆಯವ್ರಿಗೆಲ್ಲ ಮಕ್ಕಳಿಗೆಲ್ಲ ಹೇಳ್ತಿರ್ತೀನಿ ಹೆಚ್ಚು ಮೊಬೈಲ್ ಫೋನ್ಗಳಿಗೆ, ಯಾಕಂದ್ರೆ ಇವತ್ತು ಆ ಮೊಬೈಲ್ ಫೋನ್ಗಳಿಂದನೇ ತುಂಬ ಯುವಕರು ಹಾಳಾಗ್ತಿರ್ತಕ್ಕಂಥದ್ದು. ಯಾವುದೇ ಆಗಲಿ ಊಟದಲ್ಲಿ ಉಪ್ಪಿನಕಾಯಿ ಎಷ್ಟು ಪಾತ್ರ ಇರ್ತದೋ ಅಷ್ಟಿದ್ರೆ ಚೆನ್ನಾಗಿ ಊಟನೂ ಜಾಸ್ತಿ ಮಾಡ್ಬೋದು. ನಾವು ಅದನ್ನೇ ಊಟವಾಗಿ ತಗೊಂಡ್ಬಿಟ್ರೆ ಉಪ್ಪಿನಕಾಯಿನೇ ಅದು ಆಗೋದಿಲ್ಲ. ಆ ನಿಟ್ಟಿನಲ್ಲಿ ನಮ್ಗೆ ಯಾವುದನ್ನು ಯೂಸ್ ಮಾಡ್ಕೊಬೇಕು, ಯಾವುದಕ್ಕೆ ಬಳಸ್ಕೊಬೇಕು, ಅದಕ್ಕೆ ಬಳಸಬಾರ್ದು ಅನ್ನೋದು ಭಾಳ ಮುಖ್ಯ. ಈಗ ನನಗೂ ಐದು ಜನ ಮಕ್ಕಳು. ಫೋನ್ ಎಷ್ಟು ಬಳಸ್ತಾರೆ ಅಂದರೆ ನೀವೇ ಹೇಳ್ಬೇಕು. ನಮ್ಮ ಮನೇಲೇನೋ ಅವ್ರಿಗೆ ಯಾರಿಗೂ, ನಮ್ಮ ದೊಡ್ಡ ಮಗಳಿಗೆ ಮಾತ್ರ ಒಂದು ಫೋನ್ ಕೊಟ್ಟಿದ್ದೀನಿ ಅಷ್ಟೇ. ಇನ್ನು ಮಿಕ್ದವ್ರಿಗೆ ಯಾರಿಗೂ ಆ ಥರದ್ದು ಫೋನೇನು ಅಡಿಕ್ಷನ್ ಮಾಡಿಸಿಲ್ಲ. ಏನಾದರೂ ವಿಚಾರಗಳಿದ್ದರೆ ಮಾತ್ರ ನೋಡ್ತಾರೆ, ಅದು ಬಿಟ್ಟರೆ ಸ್ಕೂಲಲ್ಲಿ ಗಿಲಲ್ಲಿ ಏನಾದ್ರು ಸಣ್ಣ ಪುಟ್ಟ ಕೊಟ್ಟಿದ್ದರೆ ಮಾತ್ರವೇ ಕೊಡ್ತಕ್ಕಂಥದ್ದು. ಅದಕ್ಕಿಂತ ನನಗೇನು ಬಹಳ ಖುಷಿ ಅಂದರೆ, ನಾನು ತೀರಾ ಬಡತನದ ಗುಡಿಸಲಲ್ಲಿದ್ದರೂ ಕೂಡ ನಾನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಎರಡು ಸಾರಿ First rank holder ನಾನು. ಅದಲ್ಲದೆ ನಮ್ಮ ತಾಲೂಕಲ್ಲಿ ಓದೋದಲ್ಲೂ ಕೂಡ ನಾನು ನಮ್ಮ ವಿದ್ಯೋದಯ ಕಾಲೇಜು ಡಿಗ್ರಿ ಕಾಲೇಜಲ್ಲಿ ನಮ್ಮ ಬ್ಯಾಚಲ್ಲಿ ನಾನೇ ಹೈಯೆಸ್ಟ್ ಸ್ಕೋರರು ಕೂಡ. ಯಾಕಂದರೆ ಅದು ಶಿಕ್ಷಣ ಎಷ್ಟು ಮಹತ್ವ ಅನ್ನೋದನ್ನ ನನಗೂ ತಿಳಿಸ್ಕೊಟ್ಟೈತೆ. ನನಗೆಲ್ಲ ಸೊಸೈಟಿ ಎಲ್ಲ ಪ್ರತಿಯೊಬ್ಬರಿಗೂ ಹೇಳೋದು ಅದನ್ನೇ. ಜೊತೆಲಿ ನಮ್ಮ ಮನೇಲಿರ್ತಕ್ಕಂಥ ಮಕ್ಕಳು ಕೂಡ, ಯಾಕಂದರೆ ನಾನು ಈ ಐದು ಮಕ್ಕಳನ್ನೇ ನನ್ನ ಮಕ್ಕಳು ಅಂದ್ಕೊಳ್ಳೋದಕ್ಕಿಂತ ನನ್ನ ಶಾಲೆಯಲ್ಲಿ ಏನವ್ರೆ ಮಕ್ಕಳು ಅವರು ನಮ್ಮ ಮಕ್ಕಳ ಥರನೇ, ನಮ್ಮ ಮಕ್ಕಳೇ ಅವರೂ ಕೂಡ. ಅದೇ ಭಾವನೆ ಅವತ್ತಿಂದನೂ ಇರೋದು, ಇನ್ನು ಮುಂದೆನೂ ಅದೇ ಇರ್ತದೆ. ಸೊಸೈಟಿಗೆ ನಾನು ಯಾವತ್ತೂ ಹೇಳೋದು ಪ್ರತಿಯೊಬ್ಬರಿಗೂ ಶಿಕ್ಷಣ ಬಹಳ ಮುಖ್ಯ. ಬಡತನ ಹೋಗಲಾಡಿಸ್ಲಿಕ್ಕೆ ಇರ್ತಕ್ಕಂಥ ಏಕೈಕ ಮಾರ್ಗವೇ ಶಿಕ್ಷಣ, ಅದು ಬಹಳ ಮುಖ್ಯ. ಈಗ ನಮ್ಮ ಮಕ್ಕಳನ್ನು ಪರಿಚಯ ಮಾಡಿಸ್ಕೊಡ್ಲ ಸರ್? ಯಾಕಂದರೆ ಪಾಪ ಎಲ್ಲ ಅವರು ಕಾಯ್ಕೊಂಡು ನಿಂತಾರೆ, నేను ಇವರೇ ಮಾತಾಡ್ತಾರೆ ಗಂಡ ಹೆಂಡ್ತಿರು, ನಮ್ಮ ಬೇರೆ ಟೈಮ್ ನೀವು ವಿಡಿಯೋ ಗಿಡಿಯೋ ಮಾಡೋಕೆ ನಮ್ಮನ್ನು ಕರೀರಿ ಅಂತಾರೆ. ಈಗ ನೋಡ್ರೆ ನಾವೆಲ್ಲ ಪ್ರೇಕ್ಷಕರಾಗಿ ನಿಂತಿದ್ದೀವಿ ಅಂತ. ನಮ್ಮ ದೊಡ್ಡ ಮಗಳೊಬ್ಳು ಕಾಲೇಜಿಗೆ ಹೋಗೋಳೆ, ಅವಳು ಡಿಗ್ರಿ ಸೆಕೆಂಡ್ ಇಯರ್ ಇಲ್ಲೇ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೈರಾಪುರ ಅಲ್ಲೇ ಓದ್ತಾ ಇದ್ದಾಳೆ. ಬನ್ನಿ ಬಾ, ಆಯಿತು ಬರ್ತಾಳೆ. ಅವಳಲ್ಲಿ ಮುಖ ತೊಳ್ಕೊಬರಕ್ಕೆ ಒಂದು ಈಗ ಬಂದಲ್ಲ ಅದಕ್ಕೆ. ಏ ಎದ್ದು ಬರಲಿ. ಇವಳು ನಮ್ಮ ಎರಡನೇ ಮಗಳು ದೀಪಿಕಾ ಅಂತ, ಈಗ ಸೆಕೆಂಡ್ ಪಿ ಯು ಸಿ ಇಲ್ಲೇ ವಿದ್ಯೋದಯ ಕಾಲೇಜು ಟಿ ನರಸೀಪುರದಲ್ಲೇ. ಇವಳು ಕವಿತಾ ಅಂತ ನನ್ನ ಮೂರನೇ ಮಗಳು, ಇವಳು ಈಗ ಒಂಬತ್ತನೇ ಕ್ಲಾಸು. ಅವನು ನನ್ನ ಮಗ ವಿಷ್ಣುವರ್ಧನ ಅಂತ. ಯಾಕಂದರೆ ವಿಷ್ಣುವರ್ಧನ ಅನ್ನೋದು ನಾನು ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಬಹಳ ದೊಡ್ಡ ಅಭಿಮಾನಿ ಚಿಕ್ಕಂದಿನಿಂದನೂ. ಹಾಗಾಗಿ ಇವನಿಗೂ ಮಗನಿಗೆ ವಿಷ್ಣುವರ್ಧನ್ ಅಂತ ಹೆಸರನ್ನೇ ಕಟ್ಟಿರೋದು. ಇವಳು ನಮ್ಮ ನಾಲ್ಕನೇ ಮಗಳು ಜಾಹ್ನವಿ ಅಂತ, ಇವಳು ಈಗ ಆರನೇ ಕ್ಲಾಸು ಅಲ್ವಾ? ಹೇಳು, ಆರನೇ ಕ್ಲಾಸ್ ಓದ್ತಾವಳೆ. ನಮ್ಮ ದೊಡ್ಡ ಮಗಳು ಒಬ್ಬಳು ಕಾಲೇಜ್ಗೆ ಹೋಗೋಳೆ ಸರ್, ಅವಳು ಹೇಳಿದ್ನಲ್ಲ ಆವಾಗಲೇ ಸೆಕೆಂಡ್ ಇಯರು ಡಿಗ್ರಿ ಓದ್ತಾವಳೆ ಅಂತ. ಇದು ಮಾಡೋಕ್ಕೆ ಹೊಡೆಯೋದು ಬೈಯೋದು ಅಥವಾ ಇವ್ರು ಓದೋಕ್ಕೆ ಹಿಂಸೆ ಕೊಡೋದು ಅದು ಏನೂ ಇಲ್ಲ. ಆದರೆ ಭಾಳ ಖುಷಿ ಆಯ್ತದೆ ಎಲ್ಲರೂ ಕೂಡ ನನ್ನ ಐದು ಮಕ್ಕಳು ಕೂಡ ಅವ್ರು ಓದ್ತಕ್ಕಂಥ ಕಾಲೇಜ್ಗಳಲ್ಲಿ ಟಾಪರ್ಗಳೇ ಆಗಿರೋದು ಭಾಳ ನನಗೂ ಒಂಥರ ಖುಷಿ ಸಿಗ್ತದೆ. ಯಾಕಂದರೆ ಯಾರಿಗೂ ಆ ಥರ ಫೋರ್ಸ್ ಮಾಡಿ ಇಷ್ಟೊತ್ತೇ ಓದಬೇಕು, ಹಿಂಗೆ ಮಾಡಬೇಕು, ಇಷ್ಟೇ ಮಾರ್ಕ್ಸ್ ತೆಗಿಬೇಕು ಇಲ್ಲ. ಸ್ವತಂತ್ರವಾಗಿ ಅವ್ರಿಗೆ ಬಿಟ್ಟಿದ್ದೀನಿ. ಅವ್ರಿಗೆ ಹೆಚ್ಚಾಗಿ ಮೇಯ್ನ್ ಏನಪ್ಪ ಅಂದರೆ ಜೀವನದ ಪಾಠಗಳನ್ನ ಮಾತ್ರ ಹೇಳ್ಕೊಡ್ತೀವಿ ಅಷ್ಟೆ. ಜೀವನದ ಪಾಠಗಳು, ಜೀವನದ ಕಷ್ಟಗಳು ಅದನ್ನೇ ಜಾಸ್ತಿ ತೋರಿಸ್ಕೊತ ಬಂದಿದ್ದೀನಿ. ಅವ್ರೇನಾರು ಅಂದ್ಕೊಳ್ಳಿ, ಈಗ ಕೆಲವು ಸಲ ಅನ್ಕೊಂತಾರೆ, ಅನ್ ಅನ್ಕೊಂಬೋದೇನು ಇವ್ರು, ಯಾಕಂದರೆ ಈಗ ನಿಮ್ಮ ಮುಂದೆನೇ ಹೇಳ್ತೀನಿ. ಕೆಲವರು ಒಂದು ಮಕ್ಳು ಎರಡು ಮಕ್ಳು ಇರೋಲ್ಲ ತುಂಬ ರಾಯಲಾಗಿ ಬರ್ತಾರೆ ಹಂಗೆ ಹಿಂಗೆ ಅಂತ. ಇದೇನಪ್ಪ ನಮ್ಮ ಅಪ್ಪನಿಗೆ ಐದು ಜನ ಮಕ್ಕಳು ಹಾಂ ಹಿಂಗೆ ಅಂತ ಅನ್ಕೊಂಡ್ರೆ ಏನೋ ಅಂತ ಅಂತ. ಆದರೆ ನನಗೆ ಸ್ವತಃ ಗೊತ್ತಿರ್ತಕ್ಕಂಥದ್ದು ಒಂದು ಸತ್ಯ ಏನು ಅಂದರೆ, ಯಾವಾಗ ಮಕ್ಕಳಿಗೆ ಕಷ್ಟ ತೊಂದರೆ ಅಥವಾ ಪೇರೆಂಟ್ಸ್ನ ಕಷ್ಟ ತಿಳಿಸಿದ್ರೆ ಮಾತ್ರವೇ ಇವರು ಸರಿ ದಾರಿಗೆ ಬರೋದು. ಯಾಕಂದರೆ ಅದನ್ನ ನಮಗೆ ನಮ್ಮವ್ವ ಅಪ್ಪ ಕಲಿಸಿರೋದನ್ನೇ ನಾನು ಇವ್ರಿಗೆ ಹೆಚ್ಚು ಅದನ್ನೇ ಯಾವಾಗಲೂ ಅದೇ ಥರ ಇವತ್ತವರೆಗೂ ಸಾಕೊಂಡೇ ಬಂದಿರೋದು ಇವ್ರನ್ನ. ಅದು ಭಾಳ ಖುಷಿ ಕೊಡ್ತದೆ ನನಗೆ, ಹೌದಲ್ವಾ?
ಇನ್ನೆರಡು ತಿಂಗಳಿಗೆ ಮದುವೆ ಮಾಡ್ಬೇಕು ಅನ್ಕೊಂಡಾನೆ. ಮದುವೆ ಮಾಡ್ಬಿಟ್ಟು ಗಂಡನ ಮನೆಗೆ ನಾನೇ ಬಂದು ಆಡ್ಸಿ ಇಡ್ಲಿನೂ ತುಂಬಿಕೊಡ್ತೀನಿ. ಇಬ್ರು ಗಂಟಿದ್ದಾರೆ.
ಮದುವ ಯಾರಿಗೆ ಮದ್ವ?
ನಂಗ ಮದ ಇನ್ನೊಂದು ಮದ ಮಾಡ್ಕೊಂಡು ನಲಿ ಅಂತ ಅನ್ಕೊಂಡಾರ. ಮಾಡದ್ದೆ ನಿಂಗಕ್ಕ ಮಾಡತ್ತೆ ಮದ ಮಾಡ್ಬೇಕು ಅನ್ಕೊಂಡಾನಿ.
ಹಾ, ನಂಗ ಮದ್ವನಾ? ನಾ ಮದ್ವ ಆಗಲ್ಲ. ಈಗ ಎಸ್ ಎಲ್ ಸಿ ಮುಗಿಸಿ ಪಿ ಯು ಸಿ ಓದ್ತಾವ್ನಿ, ಈ ವಯಸ್ಸಿಗೆ ಯಾವ ಮದ್ವನಾ? ನಾ ಮದ್ವ ಆಗಲ್ಲ.
ನಿನ್ನ ವಯಸ್ಸಲ್ಲಿ ಮದುವೆ ಆಗಿ ನಂಗೆ ಎರಡು ಮಕ್ಳಿದ ಹಂಗಂದ್ರೇನ ಮದ ಬೇಡ ಅಂದ್ರೇನ?
ಅದಕ್ಕೆ ಮತ್ತೆ.
ಕಾಡಪ್ಪನ್ ಕುಂಡ ಅವನ್ ಅವ್ನ್ ಮಾಡ್ದ ಚಿಕ್ಕ ಎಣ್ಣೆ ಹಾ ಅವರೆಲ್ಲ ಹೋಗಿ ಜೈಲಲ್ಲಿ ಕೂತಿದಾರ.
ಹ್ಮ್ ನೀ ಕಟ್ಕೊಂಡು ನೀ ಗಳ್ಗಳ್ಕೊಂತಿದೆ ಅಲ್ಲ, ನೀ ಸಾಯ್ತಿರೋದು ನಾ ಸಾಯ್ತಾನೆ ನಾ ಸಾಯ್ತಾನೆ ಕಟ್ಕೊಂಡು ಅಂತ. ಹಂಗ ನೀನು ಇದು ಈ ಕಟ್ಬಿಟ್ಟು ಈ ಸಂಸಾರನ ಸಾಗರದಲ್ಲಿ ಅದು ಕಟ್ಕ ಸಾಯ್ದೆ ಅಂತ ನೀನು. ಹಾ
ನಮ್ಮ ಮನೆಯವರು ವಿಡಿಯೋ ಮಾಡಬೇಕಾದಾಗ ವಿಡಿಯೋ ಮಾಡ್ಬೇಕಾ ಮಾಡ್ತಿದ್ದಾಗ ಆಗ ವಿಡಿಯೋ ಮಾಡ್ತಿದ್ರು. ಮನೆಗೆ ಬಂದು ಅದೇ ಕೆಲಸ, ಎಡಿಟಿಂಗು, ಆಮೇಲೆ ಜನಗಳು ಏನು ಬರ್ದಿದ್ದಾರೆ ಏನು ಅಂತ ರೆಸ್ಪಾನ್ಸ್ ಮಾಡ್ತಿದ್ರು. ಹಂಗಾಗಿ ನಮಗೆ ಟೈಮೇ ಕೊಡ್ತಿರ್ಲಿಲ್ಲ. ಅವಾಗ ಬೇಜಾರಾಯ್ತಿತ್ತು, ನಿಮ್ಗೇನು ಕೆಲಸ, ಇದೇ ಕೆಲಸ ವಿಡಿಯೋ ಮಾಡೋದು, ಮತ್ತು ಅದನ್ನು ರೆಸ್ಪಾನ್ಸ್ ಮಾಡೋದು, ಅದೇ ನಮ್ಮ ಕಡೆ ನೀವು ಏನು ಮಾತಾಡಲ್ಲ.
ಏ ಯಾಕೆ ಮಾತಾಡ್ತಿರ್ಲಿಲ್ಲ, ಚೆನ್ನಾಗಿ ಟೈಮ್ ಕೊಡ್ತೀನಲ್ಲ ತಾಯಿ. ಅದೇ ಹ್ಞೂ ಆಯ್ತು ಹೇಳು.
ಇಲ್ಲ ಇಲ್ಲ, ಅದು ಮೊಬೈಲಲ್ಲಿ ಅವರು ಇದು ಮಾಡ್ತಿದ್ರು. ಹಂಗ ನನಗೂ ಕೂಡ ಹಾಗೆ ಮಕ್ಳಿಗೂ ಕೂಡ ಅನಿಸಿದ್ದು ಉಂಟು. ಆವಾಗ ಬೇಜಾರಾಯ್ತಿತ್ತು. ಅವಾಗ ಅಂದರೆ ಜನಗಳ ರೆಸ್ಪಾನ್ಸ್ ನೋಡಿ ಒಂಥರ ಖುಷಿ ಆಯಿತು. ಆಮೇಲೆ ಇವ್ರು ಮಾಡ್ತಿದ್ದ ವಿಡಿಯೋ ಸಮಾಜಮುಖಿಯಾಗಿತ್ತು, ಹಂಗಾಗಿ ನಮಗೂ ಕೂಡ ಇಷ್ಟ ಆಯಿತು. ಹಾಗೆ ಅವ್ ಅವ್ರು ಬಂದು ನಮಗೂ ಹೇಳೋರು, ಈ ಥರ ಐತೆ ಮಾಡೋಣ ಅಂತಂದಾಗ ನಮಗೂ ಅಲ್ವಾ ಮಾಡ್ಬೋದಲ್ಲ ಅಂದ್ಬಿಟ್ಟದೆ ನಾವು ಅವ್ರ ಜೊತೆ ಸ್ಟಾರ್ಟ್ ಮಾಡ್ದೋ, ಮಾಡಿ ಮಾಡ್ತಿದ್ದೋ. ಹಾಗೆ
ಈಗ ಹೆಂಗ ನಿಮ್ಮನ್ನು ಈಗ ಹೆಂಗೆ ಗುರುತಿಸ್ತಾರೆ ಅದನ್ನೇ ಹೇಳು.
ಹಾಂ, ಈಗ ಹೊರಗಡೆ ಹೋದ್ರೆ ಎಲ್ಲಾದ್ರೂ ನಿಮ್ನ ಎಲ್ಲೋ ನೋಡಿದ್ದೀವಲ್ಲ ಅಂತಂತಾರೆ. ಅವಾಗ Facebook ನೋಡಿರ್ಬೇಕು ಅಂದಾಗ ನೀವು ತುಂಬ ಚೆನ್ನಾಗಿ ಮಾಡ್ತೀರಾ ಅಭಿನಯ, ಆಮೇಲೆ ನಿಮ್ಮ ವಿಡಿಯೋಗಳು ಏನಾದರೂ ಒಂದು ಸಂದೇಶ ಇರುತ್ತೆ, ಚೆನ್ನಾಗೈತೆ ಅಂತ ಹೇಳಿದಾಗ ನಂಗೆ ತುಂಬ ಖುಷಿ ಆಗುತ್ತೆ. ಅಯ್ಯೋ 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 ಮಾಡಲ್ದೇ ಇದ್ಯಾ ಕಕ್ಕ ಮಾಡಕ್ ಬಂದಿದೆ.
ಅವ್ವ ಬಿಡ, ತಕ ಮಾಡಕ ಅರ್ಜೆಂಟ್ ಆಗದ.
ನನ್ ಕಟ್ಟಿಸ್ ನನ್ ಕಟ್ಟಿಸ್ಬಿಟ್ಟಿರೋದನ್ನ ಕಕ್ಕ ಮಾಡಕ್ಕೆ ಬಾಯ್ಲಿ ಬಾಯ್ಲಿ.
ಅವ್ವ ಬಿಡ.
ಅಲ್ಲ, ನಾನು ಸುಣ್ಣ ಬಣ್ಣನೆಲ್ಲ ತುಂಬ್ಕೊಂಡು ರೆಡಿ ಮಾಡ್ಕೊಂಡಾನಿ, ಸೊಪ್ಪು ಸೌದ ಸೊಪ್ಪು ತುಂಬ್ಕೊಳ್ಳೋ ಅಂತ. ನೀ ನೋಡ್ರಿ ಏಲಕ್ ಹೋಗಿದೆ, ಮಕ್ಳಂತವ್ರೆ ಬೈಲ್ಗೋಯ್ತಾರ ಏಲಕ್ಕ. ನಿನ್ಗೇನು ಬಂದಿರೋದು, ಹೋಗಕ್ಕಿಲ್ವ ಬೈಲ್ಗ?
ಅವ್ವ, ನೀನ್ ನೋಡ್ರೆ ಹಿಂಗಂತ್ಯ, ಮಿಸ್ ನೋಡ್ರೆ ಹಂಗಂತಾರೆ. ನಾನ್ ಯಾರ್ ಮಾತ್ ಕೇಳಲಿ?
ಓಹೋ, ಚೆನ್ನಾಗಿ ಕೇಳ್ಬಿಡ್ತಿದೆ ಮಿಸ್ ಮಾತ. ನಾಲ್ಕು ಅಜ್ಜಾರದಲ್ಲಿ ಹೇಳು ಅಂತಾರ ಏತಯ್ಯ. ಹಾ, ಬೈಲ್ಗೋಗು, ಬೈಲ್ಗೋಗಿ ಏತಕ್ ಬರಗಡ ಮಿಸ್ ಹೇಳದ್ರಂತ ಮಿಸ್ಸು ಮಿಸ್ ಹೇಳೋದ್ ಮಾತನ್ನೆಲ್ಲ ಕೇಳ್ಬಿಡ್ತಾನ. ಕಡದಲ್ಲಿ ಇದಕ್ಕೆ ಮಾಡದ್ದೆ.
ನಾವು ಕೋವಿಡ್ ಸಂದರ್ಭದಲ್ಲಿ ಒಂದು ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಅಂತ ಒಂದು ಅಭಿಯಾನನೂ ಕೂಡ ಮಾಡೋದು ಸರ್, ಹಿಂಗೇನೆ ಸಾಮಾಜಿಕ ಜಾಲತಾಣದಲ್ಲಿ. ಆ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಕೇಳ್ತಕ್ಕಂಥ ಪ್ರಶ್ನೆ ಹೆಂಗೆ ಅಂದರೆ, ನೀವು ಶಿಕ್ಷಕರು ಮಾತ್ರ ನಿಮ್ಮ ಮಕ್ಕಳನ್ನ ಕಾನ್ವೆಂಟಿಗೆ ಸೇರ್ಸ್ಕೊಂತೀರಾ, ನಿಮ್ಮ ಮಕ್ಕಳನ್ನ ಸೇರಿಸಲ್ಲ ಸೇರಿಸಲ್ಲ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಪ್ರತಿಯೊಬ್ಬರು ಹೇಳೋರು. ಇವಳನ್ನ ಮತ್ತು ಇವನನ್ನು ಇಬ್ಬರನ್ನೂ ಕೂಡ ಇಲ್ಲೇ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ತ್ರಿವೇಣಿ ನಗರ ಶಾಲೆಗೆ ಸೇರಿಸಿ ಓದಿಸಿದ್ದು. ಈಗ ಇವನಲ್ಲೇ ಮೂರನೇ ಕ್ಲಾಸ್ ಇನ್ನೂ ಓದ್ತಾ ಇದ್ದಾನೆ, ಇವಳು ಈಗ ಆರನೇ ಕ್ಲಾಸು. ಏನು ಗೌರ್ಮೆಂಟ್ ಸ್ಕೂಲ್ಗೇನ ಸೇರಿ ಏನಾದರೂ ಆಯಿತಾ? ಯಾಕಂದ್ರೆ ಈಗ ನಾವೇನಾದರೂ ಇವ್ನಿಗೇನಾದರೂ ಬೈಬೇಕಾದ್ರೆ ಒಂದೇನದು, ನಿನ್ನ ಬಿಡಿಸ್ಬಿಟ್ಟು ಕಾನ್ವೆಂಟಿಗೆ ಸೇರಿಸ್ಬಿಡ್ತಿದ್ರೆ ಯಾವುದೇ ಕಾರಣಕ್ಕೂ ಬೇಡ, ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ತೀನಿ ಅನ್ನೋ ಮಟ್ಟಿಗೆ ಅವನ ಮೈಂಡ್ ಸೆಟ್ಟು ಕೂಡ ಆಗಿರೋದು ಒಂದು ರೀತಿ ಭಾಳ ಖುಷಿ ಕೊಡ್ತದೆ. ಏನು ಇವರು ವೀಡಿಯೋದಲ್ಲಿ ಒಂದೊಂದು ಎರಡು ನಿಮಿಷ ಮೂರು ನಿಮಿಷ ಮಾತಾಡಿದ ತಕ್ಷಣವೇ ಬದಲಾವಣೆ ಆಗ್ಬಿಡ್ತದ, ಎಲ್ಲರೂ ತಿಳ್ಕೊಂಬಿಡ್ತಾರ ಕೇಳ್ಬಿಡ್ತಾರ ಅಂತ ಇಲ್ಲ ಸರ್, ಅದು ಆಗೋದಿಲ್ಲ. ಈಗ ನಾವು ಕೆಲವೊಂದು ಹೇಳೋದನ್ನು ನಾವು ಅದನ್ನು ಪಾಲಿಸೋಕ್ಕಾಗಲ್ಲ. ಹಾಗಂತ ಪ್ರಯತ್ನ ಕೈ ಚೆಲ್ಲಿ ಕೂರ್ತಕ್ಕಂಥದ್ದು ಐತಲ್ಲ, ಅದು ಸಾಧ್ಯ ಇಲ್ಲ. ಅಂದರೆ ಸತವ ಸತತವಾಗಿ ಪ್ರಯತ್ನ ಮಾಡ್ತಿದ್ರೆ ಒಂದಲ್ಲ ಒಂದು, ಈಗ ಯಾವಾಗಲೂ ಅಷ್ಟೇ ಒಂದು ವಿಡಿಯೋ ಮಾಡಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದಾಗ ಅದರಲ್ಲಿ ಲಕ್ಷಾಂತರ ಜನ ನೋಡ್ತಾರೆ ಅನ್ನೋ ಖುಷಿಗಿಂತ ನನಗೆ ಒಬ್ಬರೋ ಇಬ್ಬರೋ ಬದಲಾದರೆ ಅಷ್ಟೇ ಸಾಕು, ಅಥವಾ ತಿಳ್ಕೊಂಡ್ರೆ ಅಷ್ಟೇ. ಯಾಕಂದರೆ ಈ ರಿಸಲ್ಟ್ ನನಗೆ ತುಂಬ ಸಿಕ್ಕೈತೆ, ಅದೇ ನನಗೆ ಹೆಚ್ಚು ಸ್ಫೂರ್ತಿ ಸಿಗೋದು. ಯಾಕಂದರೆ ಅದನ್ನ ಫೋನ್ ಮಾಡಿ ಪರ್ಸ್ನಲ್ ಫೋನ್ ಮಾಡಿ ಕೇಳ್ತಾರೆ, ಮತ್ತು ಪರ್ಸ್ನಲಾಗಿ ಮೆಸೇಜ್ ಆಗಿ ಅದನ್ನು ಅದ್ರ ಬಗ್ಗೆ ಹೇಳ್ತಾರೆ, ಸರ್ ಇಲ್ಲ ನಾವು ಈ ಥರ ನಿಮ್ಮ ಹೇಳಿದ ಮೇಲೆ ನಾವು ಹಿಂಗಾದೋ, ಅಥವಾ ನೀವು ಹೇಳಿದ ಮಾತುಗಳು ನಮ್ಗೆ ಇಷ್ಟೊಂದು ಸ್ಫೂರ್ತಿ ಆಯಿತು ಅಂತಾರಲ್ಲ, ಅದು ನಿಜವಾಗ್ಲೂ ಆತ್ಮತೃಪ್ತಿ ಸಿಗ್ತದೆ. ಸೊ ಇದೇ ರೀತಿ ಇನ್ನೂ ನಾವು ಸಾಮಾಜಿಕವಾಗಿ ಆಗ್ಬೋದು ಅಥವಾ ನಾವು ಹೊರ ಹೊರ ಜಗತ್ತಿನಲ್ಲಿ ತುಂಬ ಸಮಸ್ಯೆಗಳಾಗ್ಬೋದು, ಮತ್ತೊಂದು ಆಗ್ಬೋದು. ಯಾಕಂದರೆ ವಿಡಿಯೋ ಮಾಡೋದು ತಮಾಷೆಗೆ ಕೆಲವೊಂದು ನಾವು ಅದನ್ನ ಕಂಟೆಂಟ್ ಇಟ್ಕೊಂಡೇ ಮಾಡೋದು, ಅದ್ರ ಜೊತೆಗೆ ಒಂದಷ್ಟು ಸಮಸ್ಯೆಗಳಿಗೆ ಒಂದು ಸಣ್ಣ ಪುಟ್ಟ ಸೊಲ್ಯೂಷನ್ಸ್ನ ಹುಡುಕ್ತಾ ಇರ್ತಕ್ಕಂಥದ್ದೇ ಆಲೋಚನೆ ಮಾಡ್ತಾ ಇರ್ತೀವಿ. ಆ ನಿಟ್ಟಿನಲ್ಲಿ ಒಂದು ಸಣ್ಣ ಸಣ್ಣ ಬದಲಾವಣೆ ಆದರೆ ಅಷ್ಟೇ ಸಾಕು, ಅದೇ ನಮ್ಮ ಗುರಿ. ಯಾಕಂದರೆ ಈಗ ಅಂತ ಕೆಲವ್ರು ಅಂತಾರೆ, ಇದನ್ನ ನೀನು ನೋಡೇ ಇಲ್ಲ, ಇದನ್ನ ಜನ ನೋಡೇ ಇಲ್ಲ, ಇದ್ರ ಇದ್ ಬಗ್ಗೆ ಇಲ್ಲ ಅಂತ. ನಾನು ಯಾವಾಗಲೂ ನಗಾಡ್ಕೊಂಡು ಅಂತಿರ್ತೀನಿ, ಅಥವಾ ಮನೇಲಿ ಏನಾದರೂ ಅದಾಗ ಅಂತೀನಿ, ಏನು ಕೋಟ್ಯಾಂತರ ರೂಪಾಯಿ ಬಂಡವಾಳ ಕೊಟ್ಟು ಸಿನಿಮಾ ಮಾಡಿದ ಲಾಸ್ ಆಗ್ಬಿಡ್ತು ಅಂತ ಕೂತ್ಕೊಳ್ಳೋಕ್ಕೆ. ಏನೋ ನಮ್ಗೆ ಓದಿದ್ದು, ನಾವು ಓದಿದ್ದು, ತಿಳಿದದ್ದು, ಅನುಭವಿಸಿದ್ದು ಒಂದೆರಡು ಮಾತಾಡಿರ್ತೀವಿ, ತಿಳ್ಕೊಳ್ಳೋರು ತಿಳ್ಕೊಳ್ಳಿ. ಈಗ ನಮ್ಮ ಮಕ್ಕಳಿಗೆ ನಾವು ಬುದ್ಧಿ ಹೇಳ್ತೀವಿ, ಹಂಗಂದ ತಕ್ಷಣ ಎಲ್ಲನೂ ನಮ್ಮ ಮಕ್ಕಳು ಕೇಳ್ಬಿಡ್ತಾರೆ ಅನ್ನೋದು ಸಾಧ್ಯ ಇಲ್ಲ. ಅದೇ ರೀತಿ ಇದೂ ಅಷ್ಟೇ, ಒಂದು ವಿಚಾರ ತಿಳಿಸೋದು, ಒಬ್ಬರು ಇಬ್ಬರು ರೀಚ್ ಆದ್ರೂ ಅದು ಭಾಳ ಸಕ್ಸಸ್ ಅಂತಲೇ ನಾನು ಅಂದ್ಕೊಂಡಿದ್ದೀನಿ ಸರ್. ಅದ್ರಲ್ಲಿ
ಅಪ್ಪ, ಇದೇನು ಅಂತ ಗೊತ್ತಾಯ್ತು, ಹೇಳ್ಕೊಡಿ.
ಜಾನು, ಇಲ್ಲಿ ನಾನು ವರ್ಕ್ ಏನೋ ವರ್ಕ್ ಮಾಡ್ತಾ ಇರೋದು ನಿನ್ಗೆ ಕಾಣಿಸ್ತಾ ಇಲ್ವಾ? ಹಾ, ಸುಮ್ಮನೆ ಮಧ್ಯ ಮಧ್ಯೆ ಬಂದ್ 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 ತಲೆ ತಿಂತೀಯಲ್ಲ, ಹೋಗಿ ನಿಮ್ಮ ಮಮ್ಮಿ ಹತ್ರ ಹೇಳಿಸ್ಕೊ.
ಸ್ವಲ್ಪ ಪರಿಜ್ಞಾನ ಇಲ್ವಾ? ಇಲ್ಲೇನೋ ನೋಡ್ತಾ ಇದ್ದೀನಿ, ಬಂದು ನೀನು ದನ ಥರ ಮೈ ಮೇಲೆ ಬೀಳ್ತೀಯಲ್ಲ, ಕುತ್ಕೊಂಡು ಹೋಮ್ವರ್ಕ್ ಮಾಡ್ಕೋ ಹೋಗೋ, ಸ್ಟುಪಿಡ್ ಫೆಲೋ.
ಸರ್, ಎಜುಕೇಷನ್ ಬಗ್ಗೆ ಹೇಳಿದ್ರೆ ತುಂಬ ಆಸೆ ಇದೆ ಸರ್. ಯಾಕೆಂದರೆ ನಾನು ಓದಿಲ್ಲ, ನಾನು ಓದಿಲ್ಲದ ಕಾರಣ ನನಗೇನು ಗೊತ್ತಿಲ್ಲ. ಹೊರಗಡೆ ಪ್ರಪಂಚ ಅಂದರೆ ನನಗೆ ಏನು ಓದಿನ ಬಗ್ಗೆ ಏನಂದ್ರೆ ಏನೂ ಗೊತ್ತಿಲ್ಲ. ಹಾಗಾಗಿ ನನಗೆ
ಈಗ ಇಲ್ಲಿ ಹೇಳ್ತಿದ್ದೆ, ಬೇರೆ ಟೈಮಲ್ಲಿ ನಾನು ಕೇಳೋದು ನಂಗೆಲ್ಲ ಗೊತ್ತು ಅಂತಿದೆ.
ಬಿಡ್ ಬಿಟ್ಕೊಡ್ಬಾರ್ದಲ್ಲ ಹಂಗೆ.
ಹ್ಞೂ ಹಾಂ ಹಂಗ
ಹಂಗಾಗಿ ನನ್ನ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ಚೆನ್ನಾಗಿ ಓದಿಸಿ ದೊಡ್ಡ ವ್ಯಕ್ತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್, ನನ್ನ ಆಸೆ. ಆಮೇಲೆ ಅವರು ಓದಿ ಸಮಾಜ ಸೇವೆ ಮಾಡ್ಬೇಕು ಸರ್.
ಓದದೆ ಹೋದ್ರೆ ದೊಡ್ಡ ವ್ಯಕ್ತಿ ಆಗ್ತಾರೆ, ಒಳ್ಳೆ ವ್ಯಕ್ತಿ.
ಮನೆ ಇದು ಸ್ವಾರ್ಥ ಸರ್. ಮನೇಲಿ ನಮ್ಮ ಮನೆಗೆ ಮಾಡ್ಕೋಬೇಕು, ಮನೆ ಮಾಡ್ಕೋಬೇಕು, ಹಣ ಆಸ್ತಿ ಒಡವೆ ಆಳು ಮೂಳು ಅದ್ರ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ ಸರ್. ಅವ್ರಿಗೂ ಕೂಡ ಅದನ್ನೇ ಕಲಿಸೋ ಇದ್ರಲ್ಲಿದ್ದೀವಿ. ಏನು ಹೇಳಿ?
ನನಗೆ ಗೊತ್ತಿಲ್ಲ, ನೀನು ಕೇಳ್ತಿರೋದು.
ಹೌದಾ, ನೀವು ಹೇಳ್ಕೊಡಿ, ಒಂದು ಸ್ವಲ್ಪ ಸಪೋರ್ಟ್ ಮಾಡ್ಕೊಡಿ.
ಹ್ಞೂ ಅಂದರೆ ಸರ್ ಇದ್ರ ಜೊತೆಗೆ ನನಗೆ ಅಂದರೆ ಬಹಳ ಕನಸುಗಳೈತೆ, ಯಾವಾಗಲೂ ಹೇಳ್ತಾ ಇರ್ತೀನಿ. ಆ ಆ- ಆ ವಿಚಾರವಾಗಿ ತುಂಬ ಸ್ಕ್ರಿಪ್ಟ್ಗಳನ್ನು ಅಂದರೆ ಯೋಚನೆ ಮಾಡಿ ಬರೆದು ಬರೆದು ಇಟ್ಕೊಂಡಿದ್ದೀನಿ. ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟಕ್ಕೆ ಮಾಡಬೇಕು, ಅಂದರೆ ಇನ್ನೂ ಆ, ವಿಸ್ತಾರವಾಗಿ ಒಂದಷ್ಟು ವಿಚಾರಗಳು, ಅಂದರೆ ಬಹಳ ಜಟಿಲ ಸಮಸ್ಯೆಗಳೈತಲ್ಲ ಸರ್, ಅವುಗಳು ಇನ್ನೂ ರೀಚ್ ಆಗಬೇಕು ದೊಡ್ಡ ಮಟ್ಟಕ್ಕೆ ಅನ್ನೋ ಆಸೆ ಐತೆ. ಆ, ನೋಡೋಣ ಅದು ಯಾವಾಗ ಈಡೇರ್ತದೋ ಏನೋ ಗೊತ್ತಿಲ್ಲ. ಅಂದರೆ ಈಗ ನಾವು ಸದ್ಯಕ್ಕೆ ಅಂದರೆ ಕೆಲಸದಲ್ಲಿ ಇರೋದ್ರಿಂದ ಆ ಒತ್ತಡ ಇದು ಎಲ್ಲನೂ ನೋಡಿಕೊಂಡು ಅಂದರೆ ಒಂದು ಸ್ವಲ್ಪ ಟೈಮ್ ಆಗ್ತಾಯಿಲ್ಲ, ಬಟ್ ಮಾಡಬೇಕು ಅನ್ನೋ ದೊಡ್ಡ ದೊಡ್ಡ ಆಲೋಚನೆಗಳೈತೆ. ನೋಡೋಣ ಸರ್, ಮುಂದೆ ದೇವರ ಅನುಗ್ರಹ. ಬಿಡುವಿನ ಸಂದರ್ಭದಲ್ಲಿ ನಾವು ವ್ಯವಸಾಯನೇ ಮಾಡ್ತಾ ಇದ್ದದ್ದು ಮೇಜರಾಗಿ. ಅಲ್ಲೇ ಮೊದಲಿಗೆ ನಾನು ವೀಡಿಯೋಗಳನ್ನ ಮಾಡಿದ್ದೇ ಒಂಟಿಯಾಗಿ ನಮ್ಮ ಜಮೀನಿಗೆ ಹೋದಾಗ. ಸೊ ಈಗ ಕಳೆದ ಒಂದು ಒಂದು ವರ್ಷ ಎರಡು ವರ್ಷ ಒಂದು ಹೆಚ್ಚು ಕಡಿಮೆ ಈಗ ಒಂದು ಮಾಡಿದೆ, ಮತ್ತೆ ಒಂದಷ್ಟು ಬೆಳೆ ಅಂದರೆ ರೇಟ್ ಸಿಗದೆ ಕೈ ಸುಟ್ಕೊಂಡೆ. ಯಾಕಂದರೆ ಹೆಚ್ಚು ಕಡಿಮೆ ಐದು ಎಕರೆ ಜಮೀನು, ಎರಡು ಪಂಪ್ ಸೆಟ್ ಐತೆ. ಅಲ್ಲಿ ಸತತವಾಗಿ ಒಂದು ಹನ್ನೆರಡು ವರ್ಷಗಳ ಕಾಲ ವ್ಯವಸಾಯ ಮಾಡ್ದೆ. ಭಾಳಷ್ಟು ಚೆನ್ನಾಗಿ ವ್ಯವಸಾಯ. ಈಗ ಆ ಭಾಗದಲ್ಲೆಲ್ಲ ಕೇಳಿದ್ರೆ ಮಾಸ್ಟ್ರು ಅಂದರೆ ತುಂಬ ಚೆನ್ನಾಗಿ ವ್ಯವಸಾಯ ಮಾಡ್ತಾರೆ ಅನ್ನೋಷ್ಟು ಮಟ್ಟಿಗೆ ನಾನು ಮಾಡಿದ್ದು. ಆದರೆ ಕೊನೆ ಕೊನೆಯಲ್ಲಿ ಅಂದರೆ ಕೋವಿಡಿಂದ ಈಚೆಗೆ ತುಂಬಾ ಲಾಸ್ ಆಯಿತು. ಹಾಗಾಗಿ ಮನೆಯಲ್ಲೂ ಓದೋದಾಗೆಲ್ಲ ಅಂದರೆ ಪ್ರತಿ ಬೆಳೆನೂ ಲಾಸ್ ಆಗ್ತದೆ. ಯಾಕಂದರೆ ಬೆಳೆ ತುಂಬ ಚೆನ್ನಾಗಿ ಬಂದರೆ ಉತ್ತಮವಾದ ಬೆಲೆ ಸಿಗಲ್ಲ ಸರ್. ಯಾಕಂದರೆ ನಾನು ಸಾಮಾನ್ಯವಾಗಿ ಎಲ್ಲ ರೈತರಿಗೆ ಗೊತ್ತಿರ್ತಕ್ಕಂಥದ್ದೇ. ಅದನ್ನು ನಾನು ತರಕಾರಿ ಬೆಳೆಗಳನ್ನೇ ಜಾಸ್ತಿ ಬೆಳೀತಿದ್ದಿದ್ದು. ಆ, ಮೇಲಿಂದ ಮೇಲೆಯೇ ಕೈ ಸುಟ್ಕೊಂಡಾಗ ಒಂದು ರೀತಿ ಹೆಂಗೆ ಅಂದರೆ ನಾನು ಆ ವಿಚಾರನ ತುಂಬ ಮಾತಾಡಿದ್ದೀನಿ. ಈಗ ನಾನೇನೋ ಒಂದು ವೃತ್ತಿನಲ್ಲಿರೋದ್ರಿಂದ ಸಂಬಳ ಬರೋದ್ರಿಂದ ಮ್ಯಾನೇಜ್ ಮಾಡ್ಬೋದು, ಆದರೆ ಇವತ್ತಿನ ಸ್ಥಿತಿಗತಿಗಳಲ್ಲಿ ರೈತರ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಐತೆ ಅಂದರೆ ಎಲ್ಲಿವರೆಗೇನು ಒಂದು ಸ್ಥಿರವಾದ ಬೆಲೆ ಸಿಗೋದಿಲ್ವೋ ಆವಾಗ ಈಗ ಬೇರೆಯವರಾಗಿದ್ದರೆ ಊರು ಬಿಡೋ ಅಂಥ ಪರಿಸ್ಥಿತಿ ಬಂದ್ಬಿಡೋದು. ಯಾಕಂದರೆ ಅಷ್ಟು ಹೊಡೆತಗಳು ನನಗೆ ವ್ಯವಸಾಯದಲ್ಲಿ ಬಿದ್ದಂಥದ್ದು. ನಾವು ಹೆಂಗೆ ಅಂದರೆ ಮಣ್ಣನ್ನು ಇಷ್ಟಪಡ್ತೀವಿ, ಅದೊಂಥರ ಹುಚ್ಚು, ವ್ಯವಸಾಯನೇ ಹುಚ್ಚು. ಆ ಭೂಮಿ ತಾಯಿನ ಅಷ್ಟೊಂದು ನಂಬ್ತೀವಿ, ಅಷ್ಟೊಂದು ಬೆವರು ಸುರಿಸಿ ಮಾಡಿದಾಗಲೂ ಕೂಡ ಒಳ್ಳೆ ಬೆಲೆ ಸಿಗಲಿಲ್ಲ ಅಂದಾಗ ನಿಜಕ್ಕೂ ಬಹಳಷ್ಟು ಮನಸ್ಸಿಗೆ ನೋವಾಗ್ತದೆ. ಮನೆಗಳಲ್ಲಿ ಅವಾಗೆಲ್ಲ ಎಲ್ಲ ಬೇಡ, ನನ್ನ ತಾಯಿನಂತೂ ಬೇಡಲೇ ಬೇಡ, ನಿನ್ನ ವ್ಯವಸಾಯ ಸಾಕು, ಇಷ್ಟೊಂದು ಕೈ ಸುಟ್ಕೊಂಡ್ರೆ ಪದೇ ಪದೇ ಎಲ್ಲಿ ಇದು ಮಾಡಬೇಕು ಅಂತ. ಹಾಗಾಗಿ ಒಂದು ಒಂದೆರಡು ವರ್ಷ ಮೂರು ವರ್ಷ ಸದ್ಯ ಇರಲಿ ಅಂತ ಸ್ಟಾಪ್ ಮಾಡಿದ್ದೀನಿ ಸರ್ ಇದು. ಬಟ್ ಮುಂದೆ ಅಂತೂ ಮಾಡದೇ ಇರೋದಿಲ್ಲ. ಯಾಕಂದರೆ ಅದು ಮಾಡದೇ ಇರೋದೇ ಒಂದು ರೀತಿ ನನಗೆ ಈಗ ಸಾಮಾನ್ಯವಾಗಿ ಸ್ನಾನ ಮಾಡದೇ ಇದ್ದಾಗ ನಮ್ಗೆ ಹೆಂಗೆ ಅನ್ನಿಸ್ತಿರ್ತದೆ ಅಂದರೆ ಇನ್ನೂ ಸ್ನಾನ ಮಾಡಿಲ್ವಲ್ಲ ಮಾಡಿಲ್ವಲ್ಲ ಅಂತ. ಹಂಗೆ ಆ ಸೆಳೆತ, ಆ ಮಣ್ಣಿನ ಸೆಳೆತ ಯಾವಾಗಲೂ ಸೆಳಿತಾನೆ ಇರ್ತದೆ. ಸೊ ಶೀಘ್ರದಲ್ಲಿ ಮಾಡಬೇಕು ಸರ್.
ನನ್ನ ಹೆಸರು ದೀಪಿಕಾ ಅಂತ. ನಾನು ವಿದ್ಯೋದಯ ಕಾಲೇಜಲ್ಲಿ ಸೆಕೆಂಡ್ ಪಿ ಯು ಸಿ ಓದ್ತಾ ಇದ್ದೀನಿ. ನೆಕ್ಸ್ಟ್
ನನ್ನ ಹೆಸರು ಕವಿತಾ ಜಯಪ್ಪ ಅಂತ. ನಾನು ಎಲ್ ಎಫ್ ಸಿ ಕಾನ್ವೆಂಟಲ್ಲಿ ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ. ನಾನು ಜಾಹ್ನವಿ. ನಾನು ಸೆಂಟ್ ಜೋಸೆಫ್ ಹೈಸ್ಕೂಲಲ್ಲಿ ಆರನೇ ಕ್ಲಾಸ್ ಓದ್ತೀನಿ.
ನನ್ನ ಹೆಸರು ವಿಷ್ಣುವರ್ಧನ. ನಾನು ಮೂರನೇ ತರಗತಿ. ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿದ್ದೀನಿ.
ಒಬ್ಬಳು ನಮ್ಮ ಅಕ್ಕ ಇದ್ದಾಳೆ, ಭೂಮಿಕಾ ಜಯಪ್ಪ ಅಂತ. ಅವಳು ಡಿಗ್ರಿ ವುಮೆನ್ಸ್ ಕಾಲೇಜಲ್ಲಿ ಸೆಕೆಂಡ್ ಇಯರ್ ಓದ್ತಾ ಇದ್ದಾಳೆ. ನಮಗೆ ತುಂಬ ಖುಷಿ ಆಗುತ್ತೆ ಈ ಥರ ಎಲ್ಲ ವೀಡಿಯೋ ಮಾಡೋದಕ್ಕೆ. ನಾವು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಮ್ಮ ಅಪ್ಪ ವೀಡಿಯೋ ಮಾಡ್ತಾ ಇದ್ದಾಗ ಅವರು ತುಂಬ ತೋರಿಸ್ತಾ ಇದ್ರು, ಈ ಥರ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಜನರು ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಇದಕ್ಕೆ ಅಂತ ಎಲ್ಲ ಹೇಳ್ತಾ ಇದ್ರು. ಬಟ್ ಆದರೂ ನಾವು ನೋಡ್ತಾ ಇದ್ವಿ, ಆದರೂ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಕೊಡ್ತಾ ಇರಲಿಲ್ಲ ನಾವು. ನಮ್ಮಪ್ಪ ಯಾವಾಗ ನಮ್ಮನ್ನು ಮಾಡ್ಸೋಕೆ ಸ್ಟಾರ್ಟ್ ಮಾಡಿದ್ರು, ಅವಾಗ ಜನರು ಏನಾದರೂ ಕಮೆಂಟ್ಸ್ ಮಾಡ್ತಾ ಇರಬೇಕಾದ್ರು ನಮ್ಮ ಅಪ್ಪ ಬಂದ್ಬಿಟ್ಟು ನೋಡಿ ಈ ಥರ ಹಾಕಿದ್ದಾರೆ ನಿಮ್ಮ ವೀಡಿಯೋಗೆ ಅಂತ ಹೇಳಿದಾಗ ನಮಗೆ ಏನೋ ಒಂಥರ ಖುಷಿ ಆಗ್ತಾ ಇತ್ತು, ಓ ನಾವು ಮಾಡಿರೋ ವೀಡಿಯೋಗೆ ಈ ಥರ ಎಲ್ಲ ಕಮೆಂಟ್ಸ್ ಹಾಕ್ತಾ ಇದ್ದಾರಾ ಅಂತ ಅಂದ್ಬಿಟ್ಟು. ಮತ್ತೆ ಕಾಲೇಜ್ಗಳಲ್ಲೂ ಸಹ ತುಂಬ ಐಡೆಂಟಿಫೈ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು ನಮ್ಮನ್ನ, ನಿಮ್ಮ ವಿಡಿಯೋ ತುಂಬ ಚೆನ್ನಾಗಿದೆ ಕಣಪ್ಪ, ನಿಮ್ಮಪ್ಪ ಕೊಟ್ಟಿರೋ ಈ ಒಂದು ಸಂದೇಶ ತುಂಬ ಚೆನ್ನಾಗಿದೆ ಅಂತ ಎಲ್ಲ ಹೇಳಿದಾಗ ನಮಗೂ ತುಂಬ ಚೆನ್ನಾಗಿದೆ ಅಂತೆ ಏನೋ ಒಂಥರ ಖುಷಿ ಆಗ್ತಾ ಇತ್ತು. ಇದೇ ಥರ ಸಮಾಜಕ್ಕೆ ಸಂದೇಶ ಕೊಡಬೇಕು ಅಂತ ತುಂಬ ಆಸೆ ಆಗುತ್ತೆ ನಮಗೂ. ಮತ್ತು ನಮ್ಮಪ್ಪ ಮಾಡೋ ವೀಡಿಯೋಗಳೆಲ್ಲ ಒಂದೊಂದು ಸಂದೇಶಗಳಿರುತ್ತಲ್ಲ, ಅದನ್ನ ಟೀಚರ್ಸು ಕೂಡ ಹೇಳ್ತಾ ಇದ್ದಾಗ್ಲೂ ನಮಗೂ ಖುಷಿ ಆಗ್ತಾ ಇರುತ್ತೆ. ಮತ್ತು ಅವ್ರು ಹುಡ್ಕೋಂಥ ಕಾನ್ಸೆಪ್ಟ್ಗಳು ನಮಗೆ ತುಂಬ ಚೆನ್ನಾಗೂ ಇರುತ್ತೆ. ಬಟ್ ಮಾಡ್ಸೋ ತನಕ ಅವರು ತುಂಬ ಕಷ್ಟಪಡ್ತಾರೆ.
ಬಟ್ ಕಾಮನ್ ಆಗಿ ನನಗೆ ಜಾಸ್ತಿ ಪಾತ್ರ ಸಿಗಲ್ಲ. ಏನಕ್ಕೆ ಅಂದರೆ ಇವರೇ ಎಲ್ಲ ತುಂಬ ಚೆನ್ನಾಗಿ ಹಳ್ಳಿ ಭಾಷೆ ಎಲ್ಲ ಮಾತಾಡ್ತಾರೆ, ಅದಕ್ಕೆ ನನಗೆ ಅಷ್ಟೊಂದು ಪಾತ್ರ ಸಿಗಲ್ಲ. ಬಟ್ ತುಂಬ ಖುಷಿ ಆಗುತ್ತೆ, ಅವ್ರು ಮಾಡಿದ್ರು ನಾವು ಮಾಡ್ದಂಗೆ ಅಲ್ವಾ. ಅದರಿಂದ
ನಿಮ್ಮೊಂದು ವಿಡಿಯೋ ವಿನೋದ್ ಪ್ರಭಾಕರ್ ಸರ್ ಕಾಂಪ್ಲಿಮೆಂಟ್ ಹೇಳಿದ್ರು
ನಾನು ಒಂದು ವಿಡಿಯೋ ಮಾಡಿದ್ದೆ, ಯಾವುದು ಹೆಲ್ಮೆಟ್
ಹೆಲ್ಮೆಟ್ ಬಗ್ಗೆ.
ಹೆಲ್ಮೆಟ್.
ಬಗ್ಗೆ. ಅಂದರೆ ಹೆಲ್ಮೆಟ್ ಹಾಕೊಳ್ಳಿ ಅಂತ ನಾನು ಒಂದು ವಿಡಿಯೋ ಮಾಡಿದ್ದೆ. ಅದಕ್ಕೆ ಟೈಗರ್ ಪ್ರ ಟೈಗರ್ ಪ್ರಭಾಕರಪ್ಪ ಹಾಂ ಅವ್ರ ಮಗ ವಿನೋದ್ ಪ್ರಭಾಕರ್ ಸರ್ ಅವರು ಅಂದರೆ ಹೇಳಿದರು ತುಂಬ ಚೆನ್ನಾಗಿದೆ ವಿಡಿಯೋ ಅಂತ ಎಲ್ಲ ಹೇಳಿದರು.
ವಿನೋದ್ ವಿನೋದ್ ಪ್ರಭಾಕರ್ ಅವ್ರ ಮಗ.
ತುಂಬ ಖುಷಿ ಆಯಿತು.
ಅಯ್ಯೋ ನಿನ್ನ, ಇಷ್ಟೊಂದು ಚಿಕ್ಕ ವಿಚಾರಕ್ಕೆ ಅಲ್ಲಿಂದನೂ ಓಡ್ ಬಂದಿದ್ಯಾ?
ಹೆಲ್ಮೆಟ್ ಚಿಕ್ಕದಾಗಿರ್ಬೋದು ಅಪ್ಪ, ಆದರೆ ನಿಮ್ಮ ಜೀವ ತುಂಬ ದೊಡ್ಡದು ಅಪ್ಪ.
ಬೈಕ್ ಓಡಿಸುವಾಗ ಪ್ರತಿಯೊಬ್ಬರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ.
ಬೈಕ್ ಓಡಿಸುವಾಗ ಪ್ರತಿಯೊಬ್ಬರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ.
ಹೆಲ್ಮೆಟ್ ನಮ್ಮನ್ನು ಉಳಿಸುತ್ತೆ, ನಮ್ಮ ಕುಟುಂಬವನ್ನು ಉಳಿಸುತ್ತೆ.
ಹೆಲ್ಮೆಟ್ ನಮ್ಮನ್ನು ಉಳಿಸುತ್ತೆ, ನಮ್ಮ ಕುಟುಂಬವನ್ನು ಉಳಿಸುತ್ತೆ.
ನಮಸ್ಕಾರ ಮೋನಿಕಾ, ಹೇಗಿದ್ದೀರಾ? ನೀವೊಂದು ವಿಡಿಯೋ ಮಾಡಿದಿರಲ್ಲ, ತುಂಬಾ ಚೆನ್ನಾಗಿತ್ತು, ನಂಗೆ ಭಾಳ ಇಷ್ಟ ಆಯಿತು. ನೀವು ನಮ್ಮ ತಂದೆಯವರು ಇಬ್ಬರು ಒಂದು ಸೋಷಿಯಲ್ ಕಾಸ್, ಒಂದು ಹೆಲ್ಮೆಟನ್ನು ತೊಗೊಂಬಂದು ಅದರಲ್ಲೊಂದು ಡೈಲಾಗ್ ಇದೆ, ಹೆಲ್ಮೆಟ್ ಚಿಕ್ಕದಾಗೇ ಇರ್ಬೋದು ಆದರೆ ಪ್ರಾಣ ತುಂಬ ದೊಡ್ಡದು ಅಂತ ಹೇಳಿರೋದು ನಂಗೆ ಭಾಳ ಖುಷಿ ಆಯ್ತಮ್ಮ. ಇದೇ ಥರ ಮಾಡಿ ಚೆನ್ನಾಗಿ ಓದಿ ತಂದೆ ತಾಯಿ ಹೆಸರು ಉಳಿಸಿ ಬೆಳೆಸಿ, ದೇವರು ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ನೂರಾರು ವರ್ಷ ಕಾಪಾಡಲಿ. ಜೈ ಕರ್ನಾಟಕ. ಧನ್ಯವಾದಗಳಪ್ಪ.
ನಮ್ಮ ಟೀಚರ್ಸ್ ಎಲ್ಲ ನನಗೆ ಫುಲ್ ನಾನು ಅಂದರೆ ಇವರು ಚೆನ್ನಾಗಿ ವೀಡಿಯೋ ಮಾಡ್ತಾರೆ ಅಂತೆಲ್ಲ ಅಂತಿರ್ತಾರೆ. ಮತ್ತು ಈ ಅಪ್ಪ ಅಮ್ಮ ಅಂದರೆ ಇಂಥ ಅಪ್ಪ ಅಮ್ಮನ ಪಡೆಯೋಕ್ಕೆ ನಾವು ಫುಲ್ಲು ಅದೃಷ್ಟ ಮಾಡಿದ್ವಿ. ಮತ್ತು ನಮ್ಮ ಸ್ಕೂಲಲ್ಲೆಲ್ಲ ಫುಲ್ಲು ಹೊಗ್ಳಿ ಹೊಗಳು ಹೊಗಳ್ತಿರ್ತಾರೆ. ಮತ್ತು ನಾನು ತುಂಬ ವೀಡಿಯೋಗಳು ಮಾಡ್ತೀನಿ, ಅದರಲ್ಲಿ ನನಗೂ ಜಾಸ್ತಿ ಕಮೆಂಟ್ಸ್ ಬರುತ್ತೆ, ಖುಷಿ ಆಗುತ್ತೆ.
ಕೆಲವೊಬ್ರು ಅನ್ಕೋತಾ ಇರ್ಬೋದು ಈ ವಿಡಿಯೋ ಮಾಡೋದ್ರಿಂದ ಏನಾದರೂ ಎಜುಕೇಷನ್ಗೆ ತೊಂದರೆ ಆಗ್ತಾ ಇದೆ ಅಂತ. ಆ ಥರ ಎಲ್ಲ ಏನಿಲ್ಲ, ನಾವು ತುಂಬ ಎಂಜಾಯ್ ಮಾಡಿಕೊಂಡು ತುಂಬ ಖುಷಿಯಿಂದನೇ ಮಾಡ್ತಾ ಇದ್ದೀವಿ. ಮತ್ತು ಪ್ರತಿ ಒಂದೊಂದು ವಿಡಿಯೋದಲ್ಲೂ ನಾವು ಒಂದೊಂದು ಹೊಸ ಹೊಸ ಸಂದೇಶಗಳನ್ನ ತಿಳ್ಕೊತಾ ಇದ್ದೀವಿ. ಅದರಲ್ಲೂ ನನಗೆ ತುಂಬ ಇಷ್ಟ ಆಗಿರೋ ವಿಡಿಯೋ ಅಂತಂದರೆ ಮಹೇಶ್ ಇರ್ಸವಾಡಿ ಅವ್ರದ್ದೊಂದು ಕತೆ ಕೊಟ್ಟಿದ್ರು, ಅದ್ರದ್ದೊಂದು ವಿಡಿಯೋ ತುಂಬ ಚೆನ್ನಾಗಿತ್ತು. ಈ ಸರ್ಕಾರಿ ಕೆಲ್ಸಕ್ಕೆ ಸೇರ್ಕೊಂಡ ತಕ್ಷಣ ಮಗ ತಾಯಿನ ಯಾವ ಥರ ಅಂದರೆ ಆ ತಾಯಿನೇ ಕಷ್ಟಪಟ್ಟು ಓದಿಸಿರ್ತಾಳೆ ಮಗನ್ನ, ಅವನು ಕೆಲ್ಸಕ್ಕೆ ಸೇರ್ಕೊಂಡ ತಕ್ಷಣ ತಾಯಿಗೆ ಒಂದು ಸ್ವಲ್ಪ ಟೈಮ್ ಕೊಡೋಕ್ಕೂ ರೆಡಿ ಇರಲ್ಲ ಅವನಿಗೆ, ತಾಯಿನ ದೂರ ಮಾಡ್ಕೊಬಿಡ್ತಾನೆ. ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ರು ನಮ್ಮಪ್ಪ, ಅದು ತುಂಬ ಚೆನ್ನಾಗಿತ್ತು. ಮತ್ತೆ ಇವಾಗ ಒಂದು ಮೊನ್ನೆ ಮೊನ್ನೆ ನಾವು ಒಂದು ವಿಡಿಯೋ ಮಾಡಿದ್ವಿ, ಮಕ್ಕಳು ಮಕ್ಕಳು ಯಾವ ಥರ ಇವಾಗ ಓದೋದ್ರ ಮೇಲೆ ಒಂದು ಸ್ವಲ್ಪ ನಿರ್ಲಕ್ಷ್ಯ ತೋರಿಸ್ತಾ ಇರ್ಬೋದು ಅಂದರೆ ಕೆಲ್ ಕೆಲವೊಬ್ರು, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ರು ನಮ್ಮಪ್ಪ. ಅವಾಗ ತಾಯಿ ಹೇಳ್ತಾಳೆ, ಮಗ್ ಮಗಳು ಹೇಳ್ತಾಳೆ, ನೀನೇನ್ ನಿನ್ ಕೆಲಸ ಏನ್ ಕಷ್ಟ, ಬಾ ನಾನು ಬರ್ತೀನಿ ನಿನ್ ಜೊತೆ ಕೆಲಸ ಮಾಡಕ್ಕೆ ಅಂತ ಹೇಳಿದಾಗ ತಾಯಿ ಬಾ ಆಯ್ತು ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಆಗ ಮಗಳು ತಾಯಿ ಕಷ್ಟನ ನೋಡ್ಬಿಟ್ಟು ನಾಳೆಯಿಂದ ಬೇಡ ಅಮ್ಮ ನಿನ್ ಕೆಲಸ ನನ್ಗೆ ತುಂಬಾ ಕಷ್ಟ ಅಂತ ಅನ್ಸ್ತು, ನಾನು ಇನ್ಮೇಲೆ ಓದ್ತೀನಿ ಅಂತ ಅಂದ್ಬಿಟ್ಟು ಅವಳು ಯಾವ ತರ ಮನ ಪರಿವರ್ತನೆ ಮಾಡ್ಕೊಂಡು ಮತ್ತೆ ಓದೋದಕ್ಕೆ ಮುಂದೆ ಆಗ್ತಾಳೆ ಅಂತ ಒಂದು ವಿಡಿಯೋ ಮಾಡಿದ್ವಿ. ಅದು ತುಂಬಾ ಚೆನ್ನಾಗಿತ್ತು. ಇದೇ ತರ ನಾವು ಅಪ್ಪ ಮಾಡೋದು ವಿಡಿಯೋಗಳಲ್ಲಿ ಒಂದೊಂದು ಸಂದೇಶಗಳನ್ನ ಕೊಡ್ತಾ ಇರ್ತಾರೆ, ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆ ಒಂದು ಮೂಢನಂಬಿಕೆಗಳದ್ದಾಗಿರ್ಬಹುದು, ಜನರು ಇವಾಗ ಯಾವ ತರ ಇದ್ದಾರೆ, ಅವ್ರು ಯಾವ ತರ ಬದಲಾಗ್ಬೇಕು ಅಂತ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದಾರೆ. ಎಷ್ಟೊಂದ್ ಜನ ಇದನ್ನ ಫುಲ್ ಇನ್ಸ್ಪೈರ್ ಆಗಿ ತಗೊಂಡು ಅವರು ಬದಲಾಗ್ತಾ ಇದ್ದಾರೆ. ಇದೆಲ್ಲ ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಇದೇ ತರ ಮುಂದೆನೂ ನಾವು ಸಮಾಜಕ್ಕೆ ಒಳ್ಳೊಳ್ಳೆ ಸಂದೇಶಗಳನ್ನ ಇನ್ನೂ ಕೊಡ್ತಾ ಇರ್ಬೋ ಕೊಡ್ತಾ ಇರ್ಬೇಕು, ಜನರನ್ನ ಬದಲು ಮಾಡ್ಬೇಕು ಅಂತ ನಮಗೂ ತುಂಬಾ ಆಸೆ ಆಗುತ್ತೆ. ಫಸ್ಟ್ ನಮ್ಮ ಮಮ್ಮಿ ಹೇಳ್ತಾ ಇದ್ರು ನಾನೇನ್ ಓದಿದ್ದೀನಿ ನಾನೇನ್ ಓದಿದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಈಗ ವಿಡಿಯೋ ಮಾಡ್ಸಕ್ ಸ್ಟಾರ್ಟ್ ಮಾಡ್ದಾಗ್ಲಿಂದ ನಮ್ಮ ಅಪ್ಪ ಕಾನ್ಸೆಪ್ಟ್ ಹುಡುಕ್ತಾ ಇದ್ರೆ ನಮ್ಮ ಮಮ್ಮಿಗೂ ಇಂಟ್ರೆಸ್ಟ್, ನಾನು ಏನಾದ್ರು ಒಂದು ಕಾನ್ಸೆಪ್ಟ್ ಹುಡುಕ್ಬೇಕು ಅಂತ. ಅವ್ರು ಓಡಾಡ್ತಿರ್ತಾರೆ, ಬುಕ್ಗಳನ್ನೆಲ್ಲಾನು ಓದ್ತಾ ಇರ್ತಾರೆ, ಓದ್ಬಿಟ್ಟು ಓದ್ಬಿಟ್ಟು ಒಂದೊಂದು ಕಾನ್ಸೆಪ್ಟ್ಗಳನ್ನು ಹೇಳ್ತಾ ಇರ್ತಾರೆ. ಮತ್ತೆ ನಮಗೂ ಸಹ ಒಳ್ಳೊಳ್ಳೆ ವಿಷಯಗಳನ್ನೆಲ್ಲ ಹೇಳ್ತಾ ಇರ್ತಾರೆ. ಈಗ ಬುಕ್ಸ್ ಓದೋದ್ ಓದೋದಾಗಿರ್ಬಹುದು, ಎಲ್ಲಾನು ತುಂಬಾ ತುಂಬಾ ತಿಳ್ಕೊತಾ ಇದ್ದಾರೆ. ಸೊ ಈ ವಿಡಿಯೋ ಮಾಡೋದ್ರಿಂದ ನಮ್ಗೆ ತುಂಬಾ ಉಪಯೋಗನೂ ಆಗ್ತಾ ಇದೆ, ನಾವು ತುಂಬಾ ಕಲಿತಾ ಇದೀವಿ ದಿನ ದಿನ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಭೂಮಿಕಾ ಜಯಪ್ಪ. ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬೈರಾಪುರದಲ್ಲಿ second year B S C ಮಾಡ್ತಿದ್ದೀನಿ. ನಾನು ಮೊದಲನೇದಾಗಿ ಏನಂತ ಹೇಳಬೇಕು ಅಂತಂದರೆ, ಮೊದಲು ನಾವು ಹೆಂಗಿರ್ತಿದ್ವಿ ಅಂದರೆ, ಬರೀ ಕಾಲೇಜಿಂದ ಮನೆಗೆ ಬರೋದು, ಬಂದು ನಮ್ದು ಏನೇನು ಕೆಲಸ ಐತೆ ಓದೋದು ಬರೆಯೋದು, ಬರೀ ಅಷ್ಟಕ್ಕೇನೆ ಸೀಮಿತವಾಗಿದ್ವಿ. ಆದರೆ ಇವರು ವಿಡಿಯೋ ಮಾಡಿದ್ಮೇಲೆ ಒಂಥರ ಏನೋ ಅಂದರೆ ಇವಾಗ ಬೇರೆ ಒಂದು ಇದನ್ನೇ ನೋಡ್ದಂಗೆ ಅನಿಸುತ್ತೆ. ಇಷ್ಟೊಂದು ಟ್ಯಾಲೆಂಟ್ಸ್ ಇದಾರ ಅಂತ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಮಮ್ಮಿಗೂ ಸಹ ನಾವು ಇಷ್ಟೊಂದು ಚೆನ್ನಾಗಿ ಮಾಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಅವ್ರು ಮಾಡಿದ್ಮೇಲೆ ಅನ್ಸುತ್ತೆ, ಅಯ್ಯೋ ಇಷ್ಟೊಂದು ಚೆನ್ನಾಗಿ ಮಾಡ್ತಾರೆ ಇವರು ಅಂತ. ನಮ್ಮಪ್ಪ ಒಂದೊಂದನ್ನು ಅಂದರೆ ಇವಾಗ ಸ್ಕ್ರಿಪ್ಟ್ ಬರೆಯೋದಿರ್ಬೋದು, ಅವ್ರು ಯೋಚನೆ ಮಾಡೋದಿರ್ಬೋದು, ಒಂದೊಂದು ಡೈಲಾಗ್ಸ್ ಬರೆಯೋದಿರ್ಬೋದು, ಎಷ್ಟು ಚೆನ್ನಾಗಿ ಬರೀತಾರೆ ಅಂದರೆ ನಾವು ಅದನ್ನ ಹೇಳ್ತೀವಿ, ನೋಡೋರು ಎಷ್ಟು ಚೆನ್ನಾಗಿ ಹೇಳಿ ಹೇಳ್ತವ್ರೆ ಮಕ್ಕಳು ಅಂತ ಅನ್ಕೋಬೋದು. ಬಟ್ ಅದ್ರ ಹಿಂದೆ ಅವರು ಬರ್ದಿರೋ ಡೈಲಾಗ್ಸ್ ಅದೆಲ್ಲ ಚೆನ್ನಾಗಿ ಬರ್ದಿರ್ತಾರೆ. ನಾವು ಅದನ್ನ ಎಕ್ಸಿಬಿಟ್ ಮಾಡ್ತೀವಿ ಅಷ್ಟೇ, ಅವ್ರು ಬರ್ದಿರೋದು ಏನಿರುತ್ತೋ ಅದನ್ನ. ಅವರು ಅವ್ರು ಅನ್ಕೊಂಡಿರ್ಬೋದು ಬರೀ ಸಮಾಜಕ್ಕಷ್ಟೇ ಅವರು ಏನೋ ಒಂದು ಎಕ್ಸಾಂಪಲ್ನ ಕೊಡ್ತಿದೀವಿ, ಏನೋ ಒಂದು ಒಳ್ಳೆ ಸಂದೇಶವನ್ನ ಕೊಡ್ತಾ ಇದೀವಿ, ಅದಕ್ಕೆ ಮಾಡ್ತಿದೀವಿ ಅಂತ ಅನ್ಕೋಬೋದು. ಬಟ್ ನಾವು ಮನೇಲಿ ಎಷ್ಟು ಅಂದ್ರೆ ಇನ್ಸ್ಪೈರ್ ಆಗ್ತಾ ಇದೀವಿ ಅವರಿಂದ ಅಂತ ಹೇಳಿದ್ರೆ, ಒಂದು ಪ್ರತಿ ಒಂದ್ರಲ್ಲೂ ನಾವ್ ನಾವೇನೋ ಕಲಿತಾ ಇದೀವಿ ಅವ್ರು ಮಾಡೋ ವಿಡಿಯೋಸ್ ಇಂದ. ಅದನ್ನ ವಿಡಿಯೋ ಆಗಷ್ಟೇನೆ ನಾವು ಸೀಮಿತವಾಗಿ ಮಾಡಲ್ಲ. ಯಾಕಂದ್ರೆ ಅವ್ರು ಒಂದೊಂದನ್ನು ಅಂದ್ರೆ ಅವರು ತಮ್ಗೆ ಅಂತ ತಗೊಂಡು ಅಂದ್ರೆ ಏನಂತ ಹೇಳ್ತಾರೆ, ಅನುಭವಿಸಿ ಮಾಡ್ತಾರೆ ಒಂದೊಂದನ್ನು. ಅದರಿಂದ ನಾವು ನಾವೇನೋ ಹೇಳ್ಕೊಟ್ಟಿದ್ನ ಮಾಡ್ ಮಾಡ್ಬಿಡ್ತೀವಿ ಅಷ್ಟೇ. ಬಟ್ ಅವರು ಒಂದೊಂದನ್ನು ಅವರು ತಮ್ಗೆ ಅಂತ ತಗೊಂಡು ಒಂದು ಅಳ ಸೀನ್ಸ್ ಇರ್ಬೋದು. ಮೊನ್ನೆ ಒಂದು ನಾವೊಂದು ಅಳದ್ ಒಂದು ಮಾಡಿದ್ವಿ ಒಂದು ಸ್ಕಿಟ್ನ, ಅವಾಗ ಅವರು ಅವ್ರು ಮಾಡ್ತಿದ್ದಿದ್ ನೋಡ್ತಿದ್ರೆ ನಮ್ಗೆ ಅದೇ ಅನ್ನಿಸ್ತಿತ್ತು, ಎಷ್ಟು ಒಳಗಡೆ ಹೋಗಿ ಅದಕ್ಕೆ ಮಾಡ್ತಾರೆ ಅಂತ. ಸೊ ನಮ್ಗೆ ಪ್ರತಿಯೊಂದ್ರಲ್ಲೂ ಖುಷಿ ಇದೆ. ಕಾಲೇಜ್ಗೆ ಹೋದಾಗ್ಲೂ ಅಷ್ಟೇ, ನೀವಲ್ವಾ ಅದೇ ಜಯಪ್ಪ ಜಯರಾಜ್ ಅವರಲ್ವಾ ನೀವು ಅಂತ ಹೇಳ್ತಾರೆ. ತುಂಬಾನೇ ಖುಷಿ ಆಗುತ್ತೆ. ನಾವ್ ಎಲ್ಲಿಗೆ ಹೋದ್ರು, ಒಂದು ಮಹದೇಶ್ವರ ಬೆಟ್ಟಕ್ಕೆ ಹೋದ್ರೂ ಸಹ ಎಲ್ಲರೂ ಕಂಡಿಡ್ದು ಮಾತಾಡ್ಸೋದಿರ್ಬೋದು, ತುಂಬಾನೇ ಖುಷಿ ಆಗುತ್ತೆ ಅದು. ಅದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಯ್ಯೋ ಬೇಡಕಪ್ಪ, ಈಗಿನ ಕಾಲದಲ್ಲಿ ಐಕ್ಳು ಸವಾಸ. ನನ್ ಹೆಣ್ಣು ಅದಲ್ಲ ಮೂರೊತ್ತುವೆ ಆ ಫೋನ್ ಹಿಡ್ಕಂದಮ್ಮ ಊದ್ತೀನಿ ಊದ್ತೀನಿ ಅಂತ ಅನ್ನತ್ತ. ಅದೇನ್ ಓದದ್ದು ನಂಗಂತೂ ಗೊತ್ತಿಲ್ಲ. ಅದೇನೋ ಈಗಿನ ಕಾಲದ ಐಕ ಎತ್ಕ ಎತ್ಕ ನೋಡ್ತಾವಲ್ಲ, ಅದ್ರ ಹೆಸರು ಏನೋ ಬರಲ್ದು ನಂಗ. ಆ ರೀಲ್ಸು ಪಾಲ್ಸು ಅಂತ ಅನ್ಕಂದಮ್ಮ. ಥೂ, ನನ್ ಹೆಣ್ಣಂತೂ ಬರೀ ನಮ್ಮಟ್ಟಿ ಕತೆ ಹಿಂಗೆಲ್ಲಕ್ಕಪ್ಪ, ಎಲ್ರಟ್ಟಿ ಕತೆಯು ಹಿಂಗೆ. ಆ ಮೊನ್ನ ಏ ಗದ್ದ ತವಕ್ ಹೋಗಿದ್ ಬರವ, ಕಾಳು ಗೀಳು ಏನಾರ ನೋಡ್ಕ ಬರವ ಅಂತ ಹೋದ್ರ ನಮ್ ಕುಂಡಪ್ಪನ್ ಮಗ ನಮ್ ಕುಂಡಪ್ಪನ್ ಮಗ ದನ ಮೇಸಕ ಫೋನ್ ತಕೋ ಹೋಯ್ತಾನ. ದನ ಮೇಸಕ ಫೋನ್ ತಕೋ ಹೋದಾರ. ಅಯ್ಯೋ, ಈಗ ನೆನ್ನ ಅದೇ ನಮ್ಮ ಮಂದೇವ್ರ ಗುಡಿ ಶನಿಮಾತ್ಮನ್ ಗುಡಿಗ ನಮ್ಮ ಹೆಣ್ಣ ಕರ್ಕ ಹೋದ್ರ, ಹಾ ಕುಸು ಅಲ್ಲೋಡವ ಅಲ್ಲಿ, ಅದೇ ನಮ್ಮ ಮಂದೇವ್ರ ಗುಡಿ ಅಲ್ಲೋಡಲಿ ಕೈ ಮುಕ್ಕ ಅಂತ ತೋರ್ಸಿದ್ರ. ಇರವ ಇದಕ್ಕ ಕುಸು ಅಂದ್ರ ನನ್ ಸೆಲ್ಫಿ ತಕತ್ನಿ ಅಂತ ಅಂತಾಳ. ಆ ದೇವ್ರ ಹೆಸ್ರೇನ ಅಂತ ಗೊತ್ತಿಲ್ಲ ಇದ್ಕ ಸೆಲ್ಫಿ ತಕೊಂಡದಂತ ಸೆಲ್ಫಿಯ. ಹಿಂಗೆ ಈಗಿನ ಕಾಲ್ದೈಕ. ಹಾ, ಆಗಿನ ಕಾಲದಲ್ಲಿ ಆ ಲೈಟ್ ಕಂಬ ಅಡಿಲಿ ಕುತ್ಕಂಡಮ್ಮ ಎಲ್ಲೆಲ್ಲ ಓದಿ ಸಾಧನೆ ಮಾಡವ್ರ, ದೊಡ್ಡ ದೊಡ್ಡ ಸಾಧನೆ. ಅವ್ರ ಅಪ್ತಿರೆಲ್ಲ ಫೋನ್ ತಕೊಟ್ಟಿದ್ರ ಅವ್ರಗ. ಹಾ, ಈಗಿನ ಕಾಲದವು ಅವನ್ನೆಲ್ಲ ಅರ್ತ್ಕೊಂಡು ಓದವ್ ಗೀದವ್ ಏನು ಇಲ್ಲ, ಪುಸ್ತಕ ತಕೊಂಡೇ ಓದಲ್ಲ. ಆ ಫೋನ್ಲಿ ನೋಡ್ಕ ನೋಡ್ಕ ಓದ್ತೀವಿ ಓದ್ತೀವಿ ಅಂತವ ಅದೇನ್ ಓದ್ದವು? ಹಾ, ಅರ್ಧ ಫೋನ್ ನೋಡೋದಂತ, ಅರ್ಧ ಓದದಂತ. ಹಿಂಗೆ ಈಗಿನ ಕಾಲದೈಕ. ಹಾ,
ಕೊನೆಯದಾಗಿ ಸರ್, ನಾವು ನಮ್ಮ ಇಡೀ ಕುಟುಂಬದ ವತಿಯಿಂದ ನಿಜಕ್ಕೂ ಧನ್ಯವಾದಗಳನ್ನು ಅರ್ಪಿಸ್ಬೇಕು ಅಂತಂದರೆ, ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳ ಒಂದು ಸಂದೇಶಕ್ಕೆ ನಮಗೆ ನಿಜಕ್ಕೂ ಶಕ್ತಿ ತುಂಬತಕ್ಕ ತುಂಬ್ತಾ ಇರ್ತಕ್ಕಂಥವ್ರು, ಅದ್ರಲ್ಲಿ ಆಗ್ತಕ್ಕಂಥ ಒಂದು ಒಳ್ಳೊಳ್ಳೆ ಕಾಮೆಂಟ್ಸ್ಗಳನ್ನ ಹೇಳಿ ಮತ್ತು ನಾವು ಇನ್ನು ಮುಂದೆ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅಂತ ಮಾರ್ಗದರ್ಶನ ಕೊಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ನಮ್ಮ ಸಾಮಾಜಿಕ ಜಾಲತಾಣದ ಏನು ಸ್ನೇಹಿತರು, ಹಿತೈಷಿಗಳು, ಬಂಧುಗಳು, ಮಾರ್ಗದರ್ಶಕರು ಇದ್ದಾರೆ, ಅವ್ರಿಗೆ ನಾವು ಇಡೀ ನಮ್ಮ ಕುಟುಂಬದ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ನಿಮ್ಮ ಒಂದು ಚಾನಲ್ನ ಮುಖಾಂತರ ತಿಳಿಸ್ಲಿಕ್ಕೆ ಇಷ್ಟಪಡ್ತೀವಿ ಸರ್.
ನನಗೂ ಕೂಡ ಏನೂ ಮಾತಾಡಕ್ಕೆ ಬರಲ್ಲ, ಏನೋ ನನಗೆ ಏನೂ ಬರಲ್ಲ. ಆದರೆ ಒಂದೊಂದು ಕಾಮೆಂಟ್ಸ್ ಹೋದಾಗ ಅಲ್ವಾ ಮಾಡ್ಬೇಕಲ್ವಾ, ನಾ ಇಷ್ಟೊಂದು ಒಳ್ಳೊಳ್ಳೆ ಕಾಮೆಂಟ್ಸ್ ಬರೀತಾರೆ, ಮತ್ತು ರಾಜಕ್ಕ ಅಂತ ಎಷ್ಟು ಗೌರವದಿಂದ ನನ್ನನ್ನು ಕರೀತಾರೆ. ಹಂಗಾಗಿ ಮಾಡಬೇಕು ನಾನು ಏನಾದರೂ ಅಂತ ನನಗೂ ಕೂಡ ಹಂಗನ್ಸುತ್ತೆ. ಎಲ್ರಿಗೂ ಕೂಡ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.